ಒಂದು ಪುಟ್ಟ ಊರಲ್ಲಿ ರೋಹನ್ ಎಂಬ ಬಾಲಕ ಇರ್ತಾನೆ. ಅವನಿಗೆ ಆ ಊರಲ್ಲಿ ಲೇಜಿ ಬಾಯ್ ಅಂತ ಕರಿತಾ ಇರ್ತಾರೆ. ಯಾಕಂತಂದರೆ ಅವನು ಅಷ್ಟು ಲೇಜಿಯಾಗಿರ್ತಾನೆ. ಅವನು ಸಮಯ ಹಾಳು ಮಾಡೋದ್ರಲ್ಲಿ ಎತ್ತಿದ ಕೈ. ಅವನು ಎಷ್ಟು ಲೇಜಿ ಅಂದರೆ ಸ್ಕೂಲಲ್ಲಿ ಹೋಮ್ವರ್ಕ್ ಮಾಡ್ತಾ ಮಾಡ್ತಾ ಮಲಗಿಬಿಡ್ತಾನೆ. ಊಟ ಮಾಡಿದ ಕೂಡಲೇ ಎರಡು ತಾಸು ನಿದ್ದೆ ಮಾಡ್ತಾನೆ. ಅವನು ಯಾವಾಗಲೂ ನಿದ್ದೆ ಮಾಡೋದ್ರಲ್ಲಿ ಹಾಗೂ ಯೋಚನೆ ಮಾಡೋದ್ರಲ್ಲಿ ಜೀವನ ಕಳೀತಾ ಇರ್ತಾನೆ. ಅವನ ಸಂಬಂಧಿಕರು, ಸ್ನೇಹಿತರು, ತಂದೆ ತಾಯಿ ಹಾಗೂ ಶಾಲೆಯಲ್ಲಿ ಶಿಕ್ಷಕರು ಎಲ್ಲರೂ ಅವನು ಸಮಯ ಹಾಳು ಮಾಡೋದ್ರಲ್ಲಿ ಎಷ್ಟೇ ಅರಿವು ಮೂಡಿಸಿದ್ರು ಅವನಿಗೆ ಅರ್ಥನೇ ಆಗ್ತಾ ಇರಲ್ಲ. ಹೀಗೆ ದಿನ ಹೋಗ್ತಾ ಇರುತ್ತೆ. ಆ ಊರಲ್ಲಿ ಒಬ್ಬ ಸಾಧು ಬರ್ತಾನೆ. ಆ ಸಾಧು ಜನರ ಸಮಸ್ಯೆಯನ್ನು ಪರಿಷ್ಕರಿಸಲು ಎತ್ತಿದ ಕೈ. ಹೀಗೆ ಸಾಧುವಿನ ಮಹತ್ವ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಆಗ ಆ ರೋಹನ್ನ ತಂದೆ ತಾಯಿ ಅವನನ್ನು ಅವರ ಹತ್ರ ಕರ್ಕೊಂಡ್ಬಂದು ನನ್ನ ಮಗನ ಪರಿಸ್ಥಿತಿಯನ್ನು ಏನಾಗಿದೆ ಅಂತ ಹೇಳಿ ಅಂತ ಹೇಳಿ ತೋರಿಸ್ತಾರೆ. ಆ ಸಾಧು ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಿರ್ತಾರೆ. ಆಗ ರೋಹನ್ ಮುಂದೆ ಕೂತಿರೋದನ್ನು ನೋಡಿ, ಮಗು, ನಿನ್ನ ಸಮಸ್ಯೆ ದೊಡ್ಡದಿದೆ, ನೀನು ತುಂಬಾ ಸೋಮಾರಿ, ನಿನ್ನ ಸೋಮಾರಿತನಕ್ಕೆ ನಿನ್ನ ಸಮಯ ಎಷ್ಟು ವ್ಯರ್ಥವಾಗುತ್ತೆ ಅಂತ ಹೇಳಿ ನಿನಗೆ ಅರಿವೇ ಮೂಡ್ತಾ ಇಲ್ಲ. ಈ ಸಮಯದ ಬಗ್ಗೆ ಒಂದು ಒಂದು ಪುಟ್ಟ ಕತೆ ಹೇಳ್ತೀನಿ ಕೇಳು ಅಂತ ಹೇಳಿ ಆ ಸಾಧುಗಳು ಆ ಬಾಲಕನಿಗೆ ಒಂದು ಕತೆ ಹೇಳ್ತಾರೆ. ರೋಹನ್ ಕೇಳ್ತಾ ಇರ್ತಾನೆ. ಹೀಗೆ ಬಹಳ ವರ್ಷಗಳ ಹಿಂದೆ ನಡೆದ ಒಂದು ಘಟನೆ. ಒಬ್ಬ ರಾಜ ಇರ್ತಾನೆ. ಆ ರಾಜ ಎಷ್ಟು ಚಾಣಾಕ್ಷ ಅಂದ್ರೆ ಸುತ್ತಮುತ್ತಿನ ಹತ್ತಾರು ರಾಜ್ಯಗಳಿಗೆ ತಾನೇ ಅಧಿಪತಿಯಾಗಿರ್ತಾನೆ. ಆ ರಾಜನ ಅಪ್ಪ ಒಂದು ದಿನ ಆ ರಾಜನಿಗೆ ನೀನು ಪ್ರವಾಸಕ್ಕೆ ಹೋಗ್ಬಾ ಅಂತ ಹೇಳಿ ಪ್ರವಾಸಕ್ಕೆ ಕಳಿಸ್ತಾರೆ. ಪ್ರವಾಸಕ್ಕೆ ಹೋಗ್ತಾ ಹೋಗ್ತಾ ಆ ರಾಜ ತನ್ನ ಹಳೆಯ ಬಾಲ್ಯ ಸ್ನೇಹಿತನನ್ನು ನೋಡ್ತಾರೆ. ಹಳೆಯ ಬಾಲ್ಯ ಸ್ನೇಹಿತ ತುಂಬಾ ಬಡವನಾಗಿರ್ತಾನೆ. ಅವನ ಹತ್ರ ಹೋಗಿ ಈ ರಾಜ ಮಾತಾಡ್ತಾನೆ, ಹೇಗಿದೀಯಾ, ಹೇಗ್ ನಡೀತಾ ಇದೆ ನಿನ್ನ ಜೀವನ ಅಂತ ಹೇಳಿ ತನ್ನ ಸ್ನೇಹಿತನಿಗೆ ಕೇಳಿದಾಗ ಸ್ನೇಹಿತ ಕಣ್ತುಂಬ ನೀರು ತೆಗೆದು, ನನ್ನ ಜೀವನ ಮೂರು ಕಾಸಿಗೂ ಪ್ರಯೋಜನ ಇಲ್ಲ ನನಗೆ ಅಂಥೇಳಿ ಒಬ್ಬ ಹೆಂಡತಿ ಇದ್ದಾಳೆ, ಅವಳ ಜೀವನವನ್ನು ನಾನು ಹಾಳು ಮಾಡಿಬಿಟ್ಟಿದ್ದೇನೆ. ನನ್ನ ತಂದೆ ತಾಯಿಯ ಮಾತು ಕೇಳುತ್ತಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ, ನಾನು ಸಮಯ ವ್ಯರ್ಥ ಮಾಡಿದೆ. ನೀವು ಹಾಗೂ ಶಿಕ್ಷಕರು ಹಾಗೂ ನನ್ನ ತಂದೆ ತಾಯಿ ಏನೇ ಹೇಳಿದ್ರು ನನ್ನ ಸಮಯ ನಾನು ವ್ಯರ್ಥ ಮಾಡಿ ನನ್ನ ಜೀವನವನ್ನು ನಾಶ ಮಾಡಿಕೊಂಡೆ, ಈಗ ಹೇಗಿದೆಯಾ ಅಂತ ಹೇಳಿ ಆ ರಾಜನಿಗೆ ಮಾತಾಡಿಸ್ತಾನೆ. ಆ ರಾಜ ಅವನ ಸ್ನೇಹಿತನ ಕಷ್ಟವನ್ನು ಅರ್ಥ ಮಾಡಿಕೊಂಡು, ಸ್ನೇಹಿತ, ನಿನಗೆ ಒಂದು ಅವಕಾಶ ಕೊಡ್ತೀನಿ, ಅದೇನಂತಂದ್ರೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹಾಗೂ ಸಾಯಂಕಾಲ ಆರು ಗಂಟೆವರೆಗೆ ನನ್ನ ತಂದೆ ಅರಮನೆಯಲ್ಲಿ ಇರೋಲ್ಲ, ನೀನು ಈ ಹೊತ್ತಿನಲ್ಲಿ ನನ್ನ ಅರಮನೆಗೆ ಬಾ, ನಿನಗೆ ನನ್ನ ಖಜಾನೆಯ ಬೀಗ ಕೊಡ್ತೀನಿ, ನೀನು ಎಷ್ಟು ಬೇಕೋ ಅಷ್ಟು ಖಜಾನೆಯನ್ನು ತಗೊಂಡು ಹೋಗುವಂತೆ, ನಿನ್ನ ಜೀವನವನ್ನು ಮತ್ತೆ ಮೊದಲಿಂದ ಶುರು ಮಾಡು, ಚೆನ್ನಾಗಿ ಬಾಳು ಅಂತ ಹೇಳಿ ಈ ಬಡವ ಸ್ನೇಹಿತನಿಗೆ ರಾಜ ಮಾತು ಕೊಟ್ಟು ಹೋಗ್ತಾನೆ. ಈ ಬಡವ ಸ್ನೇಹಿತ ತುಂಬಾ ಖುಷಿಯಾಗಿ ತನ್ನ ಹೆಂಡತಿ ಮುಂದೆ ಹೋಗಿ, ಈ ತರ ನನಗೆ ಒಬ್ಬ ನನ್ನ ಸ್ನೇಹಿತ ಸಿಕ್ಕಿದ್ದ, ಅವನು ಒಂದು ರಾಜ್ಯದ ರಾಜ, ಅವನು ಈ ಥರ ನನಗೆ ನನ್ನ ಜೀವನ ಬದಲಾಯಿಸಿಕೊಳ್ಳಲು ಒಂದು ಆಪ್ಷನ್ ಕೊಟ್ಟಿದ್ದಾನೆ ಅಂತ ಹೇಳಿ ತನ್ನ ಹೆಂಡತಿಗೆ ಹೇಳಿದಾಗ ತನ್ನ ಹೆಂಡತಿ, ಹಾಗಾದ್ರೆ ನೀವು ಇವತ್ತೇ ಹೊರಡಿ, ನಾಳೆ ಬೆಳಿಗ್ಗೆಯಲ್ಲಿ ಇರ್ತೀರಾ ಅಂತ ಹೇಳಿದ್ಕೊಳ್ಳೆ ಇವನಿದ್ದು, ಇಲ್ಲ ನಾಳೆ ಬೆಳಿಗ್ಗೆ ತಾನೇ ಹೋಗೋದು, ಆರಾಮಾಗಿ ಊಟ ಗೀಟ ಮಾಡಿ ನಿದ್ದೆ ಮಾಡಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ತನ್ನ ಪಯಣ ಶುರು ಮಾಡ್ತಾನೆ. ಶುರು ಮಾಡ್ತಾ ಮಾಡ್ತಾ ತನಗೆ ಹೊಟ್ಟೆ ಹಸಿವಾಗುತ್ತೆ. ಬರಬೇಕಾದ್ರೆ ತನ್ನ ಮನೆಯಿಂದ ಆಹಾರ ತಂದಿರೋದನ್ನು ಒಂದು ಹೊಲದಲ್ಲಿ ಕೂತು ಊಟ ಮಾಡ್ತಾನೆ. ಊಟ ಮಾಡಿ ಇನ್ನೂ ಸಮಯವಿದೆ ಅಂಥೇಳಿ ಸ್ವಲ್ಪ ಹೊತ್ತು ಮಲಗ್ತಾನೆ. ಅವನು ಎದ್ದು ಕಣ್ಣನ್ನು ಬಿಟ್ಟು ನೋಡದೆ ಸಾಯಂಕಾಲ ಆರು ಗಂಟೆ ಆಗಿರುತ್ತೆ. ಅಯ್ಯೋ ದೇವರೇ, ಎಂಥ ಕೆಲಸವಾಯಿತು ಅಂತ ಹೇಳಿ ಜೋರಾಗಿ ಓಡಲು ಶುರು ಮಾಡ್ತಾನೆ ಅರಮನೆ ಹತ್ರ. ಅವನು ಓಡ್ತಾ ಓಡ್ತಾ ಆ ಅರಮನೆ ಹತ್ರ ಸೇರ್ತಾನೆ. ಅಷ್ಟರೊಳಗೆ ಕತ್ತಲಾಗಿರುತ್ತೆ. ಆ ರಾಜ, ನನ್ನ ತಂದೆ ಬಂದಿದ್ದಾರೆ, ಈಗ ಖಜಾನೆ ಕೊಡಲು ಆಗೋಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸು, ನೀನು ನಿನ್ನ ಬುದ್ಧಿಯನ್ನು ಬದಲಾಯಿಸಿಲ್ಲ. ಆ ರಾಜ ತನ್ನ ಗೆಳೆಯನಿಗೆ ಹೇಳಿದಾಗ ಗೆಳೆಯ ನಿರಾಸೆಯಿಂದ ಅರಮನೆಯಿಂದ ಹೊರಗಡೆ ಬರ್ತಾನೆ. ಸಾಧು ಹೇಳ್ತಾರೆ, ಈ ಕಥೆಯ ಅರ್ಥ ಇಷ್ಟೇ ಬಾಲಕ, ಅವನು ಆವತ್ತು ತನ್ನ ಸ್ನೇಹಿತ ಹೇಳಿದ ಕೂಡಲೇ ಮರುದಿನನೇ ಊಟ ಮಾಡದೆ ನಿದ್ದೆ ಮಾಡದೆ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ ಅವನು ದೊಡ್ಡ ಸಾಹುಕಾರನೂ ಆಗ್ತಿದ್ದ. ಅವನು ಯಾವತ್ತು ತನ್ನ ಸಮಯವನ್ನು ವೃದ್ಧ ಮಾಡ್ತಾನೋ ಆವತ್ತಿನಿಂದನೇ ತನ್ನ ಜೀವನ ಹಾಳಾಗುತ್ತೆ. ನಿನಗೆ ಸಿಕ್ಕಿರೋ ಸಮಯ ನೀನು ಉಪಯೋಗಿಸ್ಕೋಬೇಕು. ನಿನ್ನ ಸಮಸ್ಯೆಗೆ ಪರಿಹಾರ ಕೂಡ ನಿನ್ನ ಸಮಯನೇ. ಸಮಯವನ್ನು ವ್ಯರ್ಥ ಮಾಡಿದರೆ ನಿನ್ನಂಥ ಮೂರ್ಖ ಯಾರೂ ಇಲ್ಲ. ನಿನ್ನ ಸಮಯವನ್ನು ಸರಿಯಾಗಿ ಬಳಸ್ಕೊಂಡ್ರೆ ನಿನ್ನಂಥ ಬುದ್ಧಿವಂತ ಯಾರೂ ಇಲ್ಲ ಅಂತ ಹೇಳಿ ಸಮಯದ ಬಗ್ಗೆ ಪರಿಜ್ಞಾನವನ್ನು ಈ ಸಾಧು ಅವನಿಗೆ ತಿಳಿಸ್ತಾರೆ. ರೋಹನ್ ಆವಾಗಿನಿಂದ ತನ್ನ ಸೋಮಾರಿತನ ಬಿಟ್ಟು ಆಕ್ಟಿವ್ ಆಗಿರ್ತಾನೆ. ಹಾಗೆ ತನ್ನ ಎಲ್ಲ ಕೆಲಸದಲ್ಲೂ ಸಫಲವಾಗ್ತಾನೆ. ಸ್ನೇಹಿತರೆ, ಸಮಯದ ಬಗ್ಗೆ ಅರಿವು ನಮಗೂ ಇರಬೇಕು. ಒಂದು ಸಾರಿ ನಾವು ನಮ್ಮ ಸಮಯವನ್ನು ಕಳ್ಕೊಂಡ್ರೆ ಮತ್ತೆ ಪಡೆಯೋಕ್ಕಾಗಲ್ಲ. ಯಾವತ್ತು ನಮ್ಮ ಸಮಯದ ಬಗ್ಗೆ ನಮಗೆ ಅರಿವು ಇರುತ್ತೋ ಆವತ್ತೇ ನಮ್ಮ ಜೀವನದಲ್ಲಿ ನಮಗೆ ತೃಪ್ತಿ, ನೆಮ್ಮದಿಯನ್ನು ಸಿಗೋದು. ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.